ಹಾಯ್ ಫ್ರೆಂಡ್ಸ್, ನಮಸ್ತೆ. ತುಂಬ ದಿನಗಳಾದ ಬಳಿಕ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ನ ಸ್ಟಾಪ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಜನ ಎಲ್ಲ ಏನೇನೋ ಬಂದು ಹೇಳೋದೆಲ್ಲ ಮಾಡಾಕತ್ತಿದ್ರು ಇಲ್ಲಿ ನಮ್ಮ ಮನ್ಯಾಗೆಲ್ಲ, ಬೇರೆ ಕಡೆ. ಸೊ ಅವರೆಲ್ಲ ಹೇಳಾಕತ್ತಾನ ನಮಗೂ ಒಂಥರ ಅನಿಸಿ ಬಿಟ್ಟಿದ್ದೆ, ಮಾಡಬಾರ್ದಪ್ಪ ಎಲ್ಲಿದು ಅಂಥೇಳಿ ಬೇರೆ ಥರ ಹಾಕ್ಬೇಕು ಅಂದ್ಕೊಂಡಿದ್ದೆ. ಆದ್ರೆ ರೈತರ ಬಗ್ಗೆನ ಆದ್ರೂ ಹಂಗೆ ಮಾಡಿದ್ರೆ ಅವ್ರು ಬೇರೆ ಚಾನಲ್ದವ್ರದ್ದು ಒಂದಿಷ್ಟು ರೈತರ ಬಗ್ಗೆ ಹೇಳಿದ್ದನ್ನು ನಾನು ಸ್ಕ್ರೀನ್ಶಾಟನ್ನು ತಕ್ಕೊಂಡು ನಾನು ಹೇಳಿ ಹಾಕ್ಬೇಕಂತ ಹೀಗೆಲ್ಲ ಅಂದ್ಕೊಂಡೆ. ಬಟ್ ಹಂಗೆ ಮಾಡಿದ್ರೆ ಅವ್ರ ಚಾನಲ್ದವ್ರು ಸ್ಟ್ರೈಕ್ ಕೊಟ್ರಂದ್ರೆ ನಮ್ಮದು ಚಾನಲ್ ಡಿಲೀಟ್ ಆಕೈತತ್ತ. ಸೊ ಬೇಡವೇ ಬೇಡ ಅಂತ ಬಿಟ್ಟೆ. ಮತ್ತು ನನ್ನ ಫ್ರೆಂಡ್ ಫೋನ್ ಮಾಡಿ ಹೇಳಿದ್ಲ, ಇರಲಿ ಇವ ಚಲೋ ಅದ ಹಾಕ, ಇರಲಿ ಅದಕ್ಕೇನಾಗತ್ತೆ ಅಂತೇಳಿ. ಮತ್ತು ಅದಕ್ಕೆ ಇವತ್ತು ಮತ್ತೆ ಪುನಃ ಸ್ಟಾರ್ಟ್ ಮಾಡ್ಕೊಂಡೀನಿ, ನೀವು ಸಪೋರ್ಟ್ ಮಾಡ್ತೀರಂತೇಳಿ. ಇವಾಗ ಸಂಜೆಗಸಿನ ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಮುಂಜಾನೆಯಿಂದ ಯೋಚನೆ ಮಾಡಿ ಸಂಜೆಗೆ ಲಾಗ್ ಸ್ಟಾರ್ಟ್ ಮಾಡೀನಿ. ಇವಾಗ ಸಂಜೆ ಐದು ಗಂಟೆ ಆಗೈತಿ, ಎಮ್ಮೆ ಹಿಂಡಬೇಕು. ಸೊ ಹಾಗಾಗಿ ಅಲ್ಲಿ ಗುಂಡೆದು ಹೊಂಡದ ಮ್ಯಾಗ ಆಟ ಆಡತ್ತಾರ, ಅತ್ತೆಲ್ಲಿ ಕಸ ತೆಗಿಯತ್ತಿದ್ರು. ಇವಾಗ ನಾ ಎಮ್ಮೆ ಹಿಂಡಬೇಕು. ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡೇನಿ, ನೀವು ಸಪೋರ್ಟ್ ಮಾಡ್ತೀರಿ ಅನ್ಕೋತೀನಿ. ಆದಷ್ಟು ನೀವು ಎಷ್ಟು ಸಪೋರ್ಟ್ ಮಾಡ್ತೀರಿ ನಾ ಅಷ್ಟು ವಿಡಿಯೋ ಮಾಡ್ತೀನಿ.
ಎಲ್ಲ ನೋಡ್ರಿ,
ಫ್ರೆಂಡ್ ಹೇಳಿದ್ದು ಏನಪ್ಪ ಅಂದ್ರೆ, ಮಾಡಕ್ಕೆ ವಿಡಿಯೋ ಮಾಡಕ್ಕೆ ನೀ ರೈತರ ವಿಡಿಯೋ ಮಾಡ್ತೀನಿ, ನೀ ಯಾಕೆ ಹೆದರ್ಕೋತಿ, ಯಾರಿಗೇನ ನೀ ಏನು ಕೆಟ್ಟದ್ದು ತೋರ್ಸಾಕತ್ತಿಲ್ಲ, ಕೆಲಸ ಹೊಲ್ದಾಗಿನ ಕೆಲ್ಸದ ಬಗ್ಗೆ ತೋರಿಸ್ತಿ, ಅಂಜಬೇಡ ಮಾಡತ್ತೇಳಿ ಹೇಳಿ ಧೈರ್ಯ ತುಂಬಿದ್ಲ.
ಖುಷಿ ಅರ್ಬಿ ಒಗ್ಯಾಕ ಹಚ್ಚಿನ ಅರ್ಬಿ ಇವಂಗ ಹಾಕತ ಗುಂಡಕಿಗೆ ನೀರ್ ಹಾಕಿ ಹೆಲ್ಪ್ ಮಾಡಾಕತ್ತಾಳ.
ಅದಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ನಿ.
ಲೇ ಗುಂಡಿ, ಗುಂಡಿ, ಏ ಗುಂಡಿ,
ಹಿಂಗೆ ಮಾಡ್ಕೋತಾ ಹೋಗ್ತೀನಿ, ಇನ್ನು ಮುಂದೆ ಬಿಡಂಗಿಲ್ಲ. ಏನಪ್ಪ ಅಂದ್ರೆ ಅಲ್ಲಿ ಗುಂಡೆದು ಇಬ್ಬರು ಬಟ್ಟೆ ತೆಗೆ ತೊಳೆಯತ್ತಾರ.
ಏ ಗುಂಡಿ,
ಆಕೆ ಖುಷಿ ಅರ್ಬಿ ಒಗ್ಯಾತಾಳ, ಗುಂಡಿ ತಂದು ತಂದು ನೀರು ಹಾಕಿ ಹೆಲ್ಪ್ ಮಾಡತ್ತಾಳ ಆಕಿಗೆ.
ಗುಂಡಿ, ಹಾಯ್.
ಅವರೆಲ್ಲ ಹಾಯ್ ಮಾಡತ್ತಿದ್ರು. ಅದ ವಯಸ್ಸು ನಾನು ಆಕಿಗೆ ಸ್ವಲ್ಪ ಒದರಿದೆ.
ನೀ ಕಾಣಕತ್ತಿಲ್ಲ, ನಿನ್ ತಲಿ ಟಕ್ಳ ತಲಿ ಒಂದ ಕಾಣತೈತಿ.
ಅದಾವ ನೋಡೋನು. ಇವಾಗ ಕಟ್ಗೆ ಸಣ್ಣ ಅಷ್ಟು ಅದಾವು, ದಪ್ಪಿಲ್ಲ, ಲಂಡನೂ ಸ್ವಲ್ಪ ಅದಾವು. ಮೊದಲ ದಮ್ಮು ಕಟ್ಟಿಗೆ ಕಟ್ಕೊಂಡು ತೊಗೊಂಡು ಬಂದಿಟ್ಟು ಆಮ್ಯಾಗ ಮೇವು ಮಾಡಕ್ಕೆ ಹೋಗುಣ್ರಿ. ಇಲ್ಲ ಅಂದ್ರೆ ಬರೋಟಿಗೆ ಹೊತ್ತು ಮುಳುಗ್ತೈತಿ, ಆಗಂಗಿಲ್ಲ. ಮೇವು ವಜ್ಜಿ ಭಾಳ ಐತಿ, ಗೊಂಜಾಳೆಲ್ಲ ಎಲ್ಲ ಬಗಲೆಲ್ಲ ಬಿಟ್ಟಾವಲ್ಲ, ಹಂಗಾಗಿ ವಜ್ಜಿ ಇರೋದ್ರಿಂದ ತರಾಕ ಆಗಂಗಿಲ್ಲ. ದೌಡ್ ದೌಡ ಸಿಕ್ಕಾಪಟ್ಟೆ ವಜ್ಜಿ ಐತಿ. ಬರ್ರಿ ಹೋಗುಣಂತ, ಕಟ್ಗೆ ಕಟ್ಕೊಂಡು ಫಸ್ಟ್. ಇನ್ನು ಮನೆಯೆಲ್ಲ ಹೊಲಸು ಹಂಗೆ ಐತಿ, ಇನ್ನು ಎಲ್ಲ ಕ್ಲೀನ್ ಮಾಡ್ಬೇಕು. ಇದು ಯಂತ್ರ ನಾ ಹೊಲಿದ್ರೆ ಕೆಳಗಡೆ ಎಲ್ಲ ಹೊಲಿಗೆ ಮುದುಡಿ ಬೀಳತೈತಿ. ಅದಕ್ಕೆ ಅಣ್ಣ ರಿಪೇರಿಗೆ ಹೋದಾನ. ಇವತ್ತೇನು ಅದ್ರ ಮೇಲೆ ಟ್ರೈನೇ ಮಾಡಿಲ್ಲ. ನಂಗೆ ಟ್ರೈ ಮಾಡಿ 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 ಹೊಲ್ಯಾಕ ಕಾಲು ನುಸಾಕತ್ತಿದ್ದು. ಬಟ್ಟೆ ನೀವು ಕ್ಲೀನ್ ಮಾಡಿ ಆಮೇಲೆ ಹಾಯ್ ಹಲೋ ಮಾಡು ಅಂತ್ರೆ, ಓಕೆನಾ? ಬಾಯ್.
ಬಾಯ್ ಬಾಯ್. ಎದ್ನೇ ತೋಗಿ ಮುದುಕಿ ನೀ ಓತ ನೋಡಿ. ಕರಿಷ್ಮಾ ಹಾಯ್ ಮಾಡು. ಹಾಯ್ ಕರಿಷ್ಮಾ. ಕರಿಷ್ಮಾ ಬೇಜಾರಾಗ್ಬಿಡಮ್ಮ, ಹಾಯ್ ಮಾಡು. ಇಲ್ಲಿ ಕಾಲೆತ್ತು. Hi friends. ಯಾಕೆ ನಾನು ವಿಡಿಯೋ ಮಾಡ್ತಿದ್ಯಾ ಅಂತ ಬೈಕೋತಿದ್ಯಾ? ಇಲ್ಲ ಬಿಡು, ಬೈಬೇಡ, ಬಂದ್ ಮಾಡ್ತೇನೆ ಆಯಿತಾ. ಫ್ರೆಂಡ್ಸ್, ಇನ್ನೊಂದು ಹೇಳೋದು ಮರ್ತೆ. ಏನಪ್ಪ ಅಂದರೆ ಅಲ್ಲಿದಾವಲ್ಲ ತೆಂಗಿನ ಗಿಡ, ಅವೆಲ್ಲ ಹಚ್ಚಿದಾಗಲೇ ಈ ತೆಂಗಿನ ಗಿಡ ಹಾಕಿರೋದು. ಇದರಲ್ಲಿ ಮಾತ್ರ ಇವಾಗ ಒಂದು ಎರಡು ಮೂರು ನಾಲ್ಕು ಆರು ಕಾಯಿ ಬಿಟ್ಟೈತಿ. ಇದು ಒಂದು ಮೇಲಿಂದ ಒಂದು ಏಳು ಕಾಯಿ ಬಿಟ್ಟೈತಿ. ಇದು ಕಾಯಿನೇ ಆಗಿಲ್ಲ. ಆಮೇಲೆ ಏನೇನು ವಿಚಿತ್ರ ಗೊತ್ತಾ, ಇದರಲ್ಲಿ ಇದು ಎರಡು ಟೊಂಗಿ ಅದಾವಲ್ಲ, ಆಚೆ ಕಡೆ ಟೊಂಗಿಯಲ್ಲಿ ಗೋವಾ ಕಾಯಿ ಅಂತೀವಲ್ಲ ಉದ್ದಕ್ಕೆ ಆ ಥರ ಕಾಯಿ ಆಗುತ್ತೆ, ಇದರಲ್ಲಿ ಕೊಬ್ಬರಿಕಾಯಿ ಆಗುತ್ತೆ. ಸೊ ಹೋದ ಸಲ ಅದರಲ್ಲಿ ಒಂದು ಹತ್ತು ಇಪ್ಪತ್ತು ಕಾಯಿ ಆಗಿತ್ತು, ಇದರಲ್ಲಿ ಒಂದು ಹತ್ತು ಇಪ್ಪತ್ತು ಕಾಯಿ ಆಗಿತ್ತು. ಈ ಸಲ ಅದರಲ್ಲಿ ಒಂದು ಕಾಯಿನೇ ಇಲ್ಲ, ಇದರಲ್ಲಿ ಒಂದು ಎಂಟು ಹತ್ತು ಕಾಯಿ ಆಗಿತ್ತು. ಆಲ್ಮೋಸ್ಟ್ ಎಲ್ಲ ಆಗ್ಯಾವ, ಹರ್ಕೊಂಡು ತಿಂದೆವು. ಇದು ಇಲ್ಲೊಂದು ಅದ, ಆಮ್ಯಾಗ ಅಲ್ಲೊಂದು ಅದ, ಎರಡೇ ಕಾಯಿ ಉಳಿದಿರೋದು ಇವಾಗ. ಆಮೇಲೆ ಇಲ್ಲಿ ನೋಡಿ, ಇದು ಹೆಂಡಿ ಗ್ಯಾಸ್ ರೆಡಿ ಮಾಡಿದ್ದೆವು. ಮಾಡಿದ್ದ ಒಂದು ಹಚ್ಚಿದ ಒಂದೇ ದಿನದಾಗನ ಒಡ್ಕೊಂಡು ಹೋಗ್ಬಿಡ್ತು ಬಂದಿಟ್ಟಿದ್ದಕ್ಕೆ. ಸೊ ವಾಪಸ್ ರಿಪೇರಿನೇ ಮಾಡೋಕ್ಕಾಗಿಲ್ಲ. ಒಂದು ಒಂದು ಹತ್ತು ಹತ್ತು ತಿಂಗ್ಳು ಒಂದು ವರ್ಷ ಆಗಕ್ಕೆ ಬಂತು ಆಲ್ಮೋಸ್ಟ್, ಇನ್ನೂ ರಿಪೇರಿನ ಆಗ ಆಗವಲ್ದು. ಮಳೆಯಾಗನ ಎಲ್ಲ ಫುಲ್ಲೆಲ್ಲ ನೀರು ನಿಂದಿರ್ತೈತಿ, ಇನ್ನೂ ಹಸಿ ಐತಿ ನೋಡ್ಬೋದು. ಆಮ್ಯಾಗ ನಾವು ಶೆಡ್ ತೊಳೆದೀವಿ ಅಂದ್ರೆ ಅದ್ರ ನೀರು ಅಲ್ಲಿ ಬೀಳ್ತೈತಿ, ಅದೆಲ್ಲ ಉಚ್ಚಿ ಎಮ್ಮೆ ಉಚ್ಚಿ ಅದೆಲ್ಲ ಇದ್ರಲ್ಲಿ ಬೀಳ್ತೈತಿ. ಸೊ ಹಾಗಾಗಿ ಅದನ್ನು ರಿಪೇರಿ ಮಾಡೋಕೆ ಆಗವಲ್ದು. ಹಾಕಿದ ಲಾಸ್ಟ್ ಹೆಂಡಿ ನೋಡಿರಿ, ಎಲ್ಲ ಯಾವ ಥರ ಗೊಬ್ಬರ ಆಗೈತದ. ಇದರಂದೆಲ್ಲ ಫುಲ್ ಎಲ್ಲ ತುಂಬಿತ್ತಿದ, ಇದರಂದೆಲ್ಲ ಹೊರಗೆ ಬಂದದ. ಅದೆಲ್ಲ ಹೆಂಡಿನ ಅದು ಯಾವ ಥರ ಆಗಿ ಬಂದೈತಿ. ಇದು ಎಷ್ಟು ಕುದಿತೈತಲ್ಲ ಅಷ್ಟು ಗ್ಯಾಸ್ ಮನೆಗೆ ಹೋಗ್ತೈತಿ. ಬಟ್ ಆದ್ರೆ ಇದ್ರದ್ದು ಒಂದೇ ದಿನ ಹಚ್ಚೇವು, ಅದು ಏನೂ ಮಾಡಿಲ್ಲ, ಚಹಾ ಅಷ್ಟೇ ಮಾಡೀವು, ಆಗಲೇ ಒಯ್ಕೋತ ಹೋಯ್ತು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ರಿಪೇರಿ ಮಾಡೋಕೆ ಹೊಲ್ದಾಗ ಕೆಲಸ ಭಾಳ ಇರ್ತಾವಲ್ಲ, ಹಾಗಾಗಿ ಮಾಡೋಕ್ಕಾಗಿಲ್ಲ. ಆ ಕಡೆ ಯಾರಾದರೂ ನೋಡಿದರೆ ನಾ ವಿಡಿಯೋ ಮಾಡೋದು ಎಲ್ಲ ಡೇಂಜರಸ್, ಬೇಡ ಬೇಡ. ಈ ಕಡೆ ಏನಪ್ಪ ಅಂದರೆ ಇದು ರೌಂದಿ ದನಗಳ ಕಾಲ ಹಾಕಾಕ. ಇವಾಗ ಮಳೆ ಆಗತ್ತಲ್ಲ ಫ್ರೆಂಡ್ಸ್, ಹೊರಗಡೆ ಹೊರಗಡೆ ಕಟ್ಟಿರ್ತೀವಲ್ಲ ದನಗಳ, ಅಲ್ಲಿ ಅದ್ರ ಕಾಲ ಹಾಕಿದ್ರೆ ಗೊಬ್ಬರ ಆಗ್ತೈತಿ, ಫುಲ್ ಗೊಬ್ಬರ ಈಡ್ ಭಾಳ ಆಗ್ತೈತಿ ಇದನ್ನು ಹಾಕೋದ್ರಿಂದ. ಅಲ್ಲಿ ನೋಡ್ಬೋದು ಎಷ್ಟೈತಿ ನಮ್ಮ ಗೊಬ್ಬರ, ನೋಡ್ಬೋದು ಅಲ್ಲಿ ಎಷ್ಟು ರೆಡಿ ಆಗೈತಂತ. ಇದನ್ನೆಲ್ಲ ಈಗ ಇಲ್ಲೆಲ್ಲ ತೆಗ್ದೀವಲ್ಲ, ಬಾಳೆ ಎಲ್ಲ ತೆಗ್ದೀವಲ್ಲ, ಆ ನೆಲಕ್ಕೆ ಹಾಕಕ್ಕೆ ಬೇಕು. ಒಮ್ಮೆ ಈ ಕಡೆ ಹಾಕ್ತೀವಿ, ಒಮ್ಮೆ ಆ ಕಡೆ ಎಲ್ಲ ಹಾಕ್ತೀವಿ. ಆ ಕಡೆ ಎಲ್ಲ ಸಾಲಿಕಂದ್ರೆ ನೆಲ ಹೆಚ್ಚೈತೆಲ್ಲ ಕೊಂಡು ತಂದು ಹಾಕ್ತೀವಿ. ಇವಾಗ ಮಳ್ಳಿ ಗೊಬ್ಬರ ಹಾಕ್ಯಾರ ನಿನ್ನೆ. ನಿನ್ನೆ ಎಲ್ಲ ವಿಡಿಯೋ ಮಾಡೋಕೆ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಹಾಕಬಾರ್ದು ಅಂತ ಡಿಲೀಟ್ ಮಾಡಿಬಿಟ್ಟೆ ಎಲ್ಲ. ಸೊ ಇವತ್ತು ತೋರಿಸ್ತೀನಂತ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ಬೇಕಂತ ಮನಸ್ಸು ಬಂದುಬಿಡ್ತು, ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲೇ ಇರೋದೆಲ್ಲ ಕಟ್ಗೆ ಇವನ್ನ ಹೋಗಿ ಕಡ್ಕೊಂಡು ಇವಾಗ ಯಾವ್ದು ಒಯ್ಬೇಕಪ್ಪ ಇದ್ರಾಗ, ಇದನ್ನೇ ಒಯ್ಯೋಣ, ದೊಡ್ಡದೈತಿ ವಾಪಸ್ ಬರೋದು ಹತ್ತಂಗಿಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ಬನ್ನಿ. ಈ ಥರ ವಿಡಿಯೋನ ನಾನು ಯಾವತ್ತೂ ಮಾಡಿದ್ದಿಲ್ಲ, ಇದು ಫಸ್ಟ್ ಟೈಮ್. ಇದೇನಂತ ನೋಡ್ತೀರಾ ಫ್ರೆಂಡ್ಸ್, ಇದು ಮನೆ ಅಲ್ಲ ಫ್ರೆಂಡ್ಸ್, ಅದು ಏನಪ್ಪ ಅಂದರೆ ಉಳ್ಳಾಗಡ್ಡಿ ಹಾಕೋಕೆ ಹಾಕಿರೋ ಬಳತ ಅದು. ಓಕೆನಾ? ಇಲ್ಲಿಂದ ನಮ್ಮ ಮನೆ ಹೆಂಗೆ ಕಾಣಿಸುತ್ತೆ ನೋಡಿ. ಇವಾಗ ಸೂರ್ಯ ಅಸ್ತಕ್ಕೆ ಹೊಂಟಿದ್ದಾನಲ್ಲ, ಹಾಗಾಗಿ ಸ್ವಲ್ಪ ಇದನ್ನು ಕಾಣುತ್ತ ಕ್ಯಾಮ್ರಾದಾಗ ನೋಡಿ. ಮೊನ್ನೆ ಕೊಡ್ಲಿ ಇಲ್ಲೇ ಇಟ್ಟೇನಿ. ಅಬ್ಬಾ, ಬನ್ನಿ ಫ್ರೆಂಡ್ಸ್, ಕಟ್ಗೆನ ಕಚಾಕ್ ಕಚಾಕ್ ಅಂತ ಕಟ್ ಮಾಡೋಣ. ಫ್ರೆಂಡ್ಸ್, ಈ ಥರ ಹುಳನ ನೀವು ಯಾವತ್ತಾರು ನೋಡಿದ್ದೀರಾ? ಇದು ಹುಂಚೆ ಮರದಲ್ಲಿರ್ತ ಚಿರ್ರಂತ ರಾತ್ರಿ ಆಯ್ತಂದ್ರೆ ಚಿರ್ರಂತ ಚೀರತ್ತ ನೋಡಿ, ಅದೇ ಇದು. ನಮ್ಮಲ್ಲಿ ಏನು ಭಾಳ ಇದ್ದವು, ನಮ್ಮ ನಮ್ಮ ತವ್ರ ಮನೆ ಮನೆಯಲ್ಲಿ ಮನೆ ಮುಂದೆ ಗಿಡ ಇದ್ದವು, ಎರಡು ಹುಂಚೆ ಗಿಡ. ನಾನು ಯಾವತ್ತೂ ಹೊತ್ಕೊಂಡು ಕೂತ್ಬಿಡ್ತಿದ್ದೆ. ನಮ್ಮಮ್ಮ ಹೊಡ್ಯಕ್ಕೆ ಬಂದರೆ ಸಾಕು ಹೊತ್ಕೊಂಡು ಕೂತ್ಬಿಟ್ಟಿದ್ದೆ ಮ್ಯಾಲ್ಗಡೆ. ಅದರಲ್ಲಿ ಇವು ಜಾಸ್ತಿ ಇರ್ತಿದ್ವು, ಇದಕ್ಕೆ ತುಂಬ ಹೆದರ್ತಿದ್ದೆ ಅವಾಗ. ಇವಾಗ ಇದು ನನ್ನ ಕಾಲ ಮೇಲೇ ಓಡಾಡ್ತಾ ಇತ್ತು. ಸೊ ಏನಂತ ನೋಡೋಷ್ಟರಲ್ಲಿ ಇಲ್ಲೇ ಜಿಗಿದು ಕೂತ್ಬಿಟ್ಟಿದೆ ನೋಡಿ. ನಮ್ಮಮ್ಮ ಯಾಕೆ ಹೊಡ್ಯಕ್ಕೆ ಬರ್ತಿದ್ರ ಬರ್ತಿದ್ರು ಅಂತ ಡೌಟ್ ಅಲ್ಲ ನಿಮಗೆ. ನಾನು ಏನು ಕೆಲಸ ಮಾಡ್ತಿಲ್ಲ. ಇವಾಗ ನನ್ನ ಮಗಳಿಗೆ ಹಚ್ಚಿದ್ದೀನಿ ನೋಡಿ ಬಟ್ಟೆ ತೊಳೆಯೋಕ್ಕೆ. ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಏನು ಮಾಡ್ತಿದ್ದಿಲ್ಲ ನಾನು, ಅದಕ್ಕೆ ಹೊಡಿತಾ ಇದ್ರು. ನಮ್ಮ ಇಷ್ಟು ಸಾಕಲ್ವಾ ಫ್ರೆಂಡ್ಸ್? ಸೊ ನಿಮ್ಗೆ ಹೆಂಗೆ ಗೊತ್ತು ಬಿಡಿ, ಅಡುಗೆ ಮಾಡೋದು ನಾನಲ್ವಾ, ನನಗೆ ಸಾಕು ಇಷ್ಟು. ಮತ್ತು ನಾನು ದಿನ ಕಡ್ಕೋತಿರ್ತೀನಲ್ಲ, ಹಂಗಾಗಿ ಹಂಗೆ ಸಾಕು. ಮತ್ತೆ ನಾಳೆ ಕಡ್ಕೋತೀನಿ, ಇವಾಗ ಸಾಕು. ಆಡುಗಳು ಇರೋರ ಮನ್ಯಾಗ, ಆಡ ಇರೋರ ಮನ್ಯಾಗ ಈ ಥರ ತಪ್ಪಲ ಇದ್ರೆ ಮ ಭಾರಿ ಬೆಸ್ಟ್ ನೋಡಿ. ಯಾಕಪ್ಪ ಅಂದ್ರೆ ಈ ಆಡ ಈ ಈ ತಪ್ಪಲನ ಆಡುಗಳು ಜಾಸ್ತಿ ಇಷ್ಟಪಡ್ತಿರ್ತಾವು, ತುಂಬ ಚೆನ್ನಾಗಿ ಬೆಳಿತಾವೆ. ಈಕೆ ಕೆಂಪಿ, ಇವಂಗೆ ಹೆಸರಿಟ್ಟಿಲ್ಲ ನಾನಂತೂ. ಆಕೆ ಕರಿಷ್ಮಾ, ಅವರಮ್ಮ ಆಕೆ Reshma. Hi friends, Reshma aunty <laughs> hi. ನಮ್ಮ ರಾಜ ಇತ್ತ ಇಲ್ಲೇ ಇತ್ತದ ಪಾಪ ಸತ್ತೋತ.
ಅಯ್ಯಯ್ಯೋ, ನನ್ನ ಬದ್ನಿ ಗಿಡ ಎಲ್ಲ ತಿನ್ನಾಕತ್ತಾನ ಇವ ನೋಡಿ ಫ್ರೆಂಡ್ಸ್. ಇದನ್ನು ಹಾಲು ಕರೆದ ಹಾಲು ಕರ ಆಗ ಕಟ್ಬಿಟ್ನಿ, ಇದ್ರದ ಹಂಗೆ ಬಿಟ್ಟೀನಿ. ಯಾಕಪ್ಪ ಅಂದ್ರೆ ಇವನ್ನ ಚೆನ್ನಾಗಿ ಬೆಳೆಸ್ಬೇಕಂತ ಆಸೆ ಐತಿ. ಯಾಕಂದ್ರೆ ಇದಕ್ಕೆ ಒಂದು ಒಂದು ಇದರಲ್ಲಿ ಹಾಲೇ ಬರಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಅಂದರೆ ಮೂರೇ ಇದರಲ್ಲಿ ಮಾತ್ರ ಹಾಲು ಬರ್ತಾವೆ. ಅದಕ್ಕೋಸ್ಕರ ಇದನ್ನು ಒಂದು ಎರಡನೇ ಇದು ಎರಡನೇ ಕರು ಅದಕ್ಕೆ ಹುಟ್ಟಿರೋದು ಹೊಸ ತಂದ ಬಳಿಕ. ಇದು ಚೆನ್ನಾಗೈತಲ್ಲ, ಸೊ ಇದು ಸೊರಗಬಾರ್ದು ಅಂತೇಳಿ ಇದಕ್ಕೆ ಹಾಲು ಜಾಸ್ತಿ ಬಿಡ್ತೇನೆ. ಅದ್ರ ಹಕ್ಕೆ ಅದು ಕೋಣ ಇರೋದ್ರಿಂದ ಅದಕ್ಕೆ ಹಾಲು ಬಿಡೋಂಗಿಲ್ಲ. ಇದನ್ನು ಹಾಲು ಚೆನ್ನಾಗಿ ಕುಡೀಲಿ ಅಂತ ಬಿಡೋಣ. ಇದು ಹರಿಗಾಡ್ಕೋತ ರೋಡ್ ಮೇಲೆಲ್ಲ ಹೋಗುತ್ತೆ. ಬಾರ್ಲೇ ನಿಮ್ಮ ಅಜ್ಜಿ. ಚೆನ್ನಾಗಿ ಹಾಲು ಕುಡಿದು ಕುಡಿದು ಬೆಳ್ಕೊಂಬಿಟ್ಟೈತಲ್ಲ, ಒಲ್ಲೆ ಅಂತೈತಿ ಬರ್ಲಕ್ಕ. ಅಪ್ಪು ನಮ್ಮ ಅಪ್ಪನ ರೀಲ್ಸ್ ಹಾಕೀನಿ ಫ್ರೆಂಡ್ಸ್, ನಿನ್ನೆ ನೋಡಿ ಚೆನ್ನಾಗಿದೆ. ನಿನ್ನೆ ಹಾಕಿಲ್ಲ, ಸಾರಿ, ಇವತ್ತು ಹಾಕಿರೋದು. ಹೋಗೋಕೆ ಬಿಡ್ತಿದ್ದಿಲ್ಲ ನಿನ್ನೆ ಇಷ್ಟೊತ್ನ್ಯಾಗ ಮೇವು ತರಾಕ ಬಿಡುವಲಾಗಿದ್ದು ನನಗೆ. ಅದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು. ಸರಿಲೇ. ಒಂದೇ ಕೈಲಿ ಕಟ್ಟುವ ಸಾಹಸ ಬರ್ತೈತೆ ಇಲ್ಲ ಗೊತ್ತಿಲ್ಲ. ಓ ಬಂತು ಬಂತು, ಉಚ್ಕೋಬೇಡ. ಒಂದೇ ಕೈಲಿ ಕಟ್ಟೇನಿ. ರಾತ್ರಿ ಹಾಲದು ಕುಡ್ದು ಮಲ್ಡ್ರ ಮಾಡಿಬಿಡ್ತೀನಿ.
ಕಸ ತೆಗ್ಯಾಕ ಹೊಕ್ಕಿ ಎಲ್ಲಿ ಹಂಗ್ ತೆಗಿತಿ? ಗಾಳಿ ಹೊಡ್ಕೊಂಡು ಆಯ್ ಕಡೆ ಹೋಗಲ್ಲ. ನಾ ಕಬ್ನ್ಯಾಗ ಹೋಗ್ತೀನಿ, ಬರ್ಬೇಡ ನೀ. ರೌಂಡ್ ತೆರಿತೈತಿ, ಅಲ್ಲೇ ಹೋಗೇನ.
ಬಾಳೆ ಎಲ್ಲ ತೆಗ್ದಿದಾರ, ಆದ್ರೆ ಇದು ಒಂದ ಕಡೆ ಬಿಟ್ಟಾರ ನೋಡ್ರಿ. ಯಾಕಪ್ಪ ಅಂದ್ರೆ ಎಲ್ಲ ತೆಗಿಬಾರ್ದು, ಇಡೀ ಹೊಲ ಎಲ್ಲ ಕ್ಲೀನ್ ಮಾಡಬಾರ್ದು ಅಂತೇಳಿ ಅದು ಒಂದ ಬಿಟ್ಟಾರು. ಹೆಂಗೆ ಕಾಣಿಸ್ತೈತಿ ಫ್ರೆಂಡ್ಸ್ ನಮ್ಮ ಕಬ್ಬು? ತುಂಬ ವಿಡಿಯೋ ಹಾಕಿದ್ದೀನಿ ಕಬ್ಬಿನ ಬಗ್ಗೆ ಎಲ್ಲ. ಮೊನ್ನೆ ಒಂದು ಕಬ್ಬಿನ ಟೂರ್ನ ಮಾಡಿಬಿಟ್ಟೇನಿ ನೋಡ್ರಿ ಹೆಂಗೈತೆ ಅಂತೇಳಿ. ಈ ಹೊಸ ಥರ ವಿಡಿಯೋ ಹೆಂಗೈತೆ ಅಂತೇಳಿ ಕಾಮೆಂಟ್ ಮಾಡಿರಿ ಚೆನ್ನಾಗಿ ಅನ್ಸಿದ್ರೆ. ಕಬ್ಬಿನ್ಯಾಗ ಹೋಗ್ಲಕ್ಕ ಆ್ಯಕ್ಚುಲಿ ಭಯ ಆಕತಿ, ಏನು ಮಾಡೋದು, ಹೋಗಬೇಕು. ಸಿಕ್ಕಾಪಟ್ಟೆ ದೊಡ್ಡದಾಗೈತಲ್ಲ, ಹಾಗಾಗಿ ಹೆದರಿಕೆ ಆಗ್ತೈತಿ, ನರಿ ಅದು ಇದ್ದಾವೋ ಏನೋ ಅಂತ ನೋಡಿ. ಓಹೋ.
ಟೊಮೆಟೊ ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ ಆಗಿವೆ. ಇವಾಗಂತೂ ಸಿಕ್ಕಾಪಟ್ಟೆ ತುಟ್ಟಿದಾವ, ಆದ್ರೂ ಇವು ಇನ್ನೂ ಹರಿಲಕ್ಕೆ ಬಂದಿಲ್ಲ, ಹಣ್ಣಾಗಿಲ್ಲ. ಆಗ ಹೇಳಿದ್ನಲ್ಲ ಮಳ್ಳಿ ಗೊಬ್ಬರ ಒಗ್ದಾರ ಅಂಥೇಳಿ, ಇಲ್ಲ ಒಗ್ದಾರ ನೋಡ್ರಿ. ಈ ಥರ ಅಲ್ಲಲ್ಲಿಗೆ ಸ್ವಲ್ಪ ಸ್ವಲ್ಪ ಇದು ಸಿಕ್ಕಾಪಟ್ಟೆ ಹೀಟ್, ಆದ್ರೆ ಕಬ್ಬಿಗೆ ಭಾಳ ಚಲೋ ಇದೆ. ಅದಕ್ಕೋಸ್ಕರ ಇಲ್ಲಿ ಹಾಕ್ಯಾರಲ್ಲ, ಹಿಂಗೆ ಸ್ವಲ್ಪ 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 ಸ್ವಲ್ಪನ ಹಾಕ್ಯಾರ ಎಲ್ಲ ಕಡೆ. ಅದ್ರಾಗ ಇವು ಎಲ್ಲ ಮೆಣಸಿನ ಗಿಡ ಎಲ್ಲ ಹೂ ಬಿಡ್ಲತ್ತಾವ ಇವಾಗನ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕಿರೋದು. ನೀವೇನು ಮಾಡ್ತಿದ್ದೀರಾ ಇಲ್ಲಿ ನೋಡಿ ಫ್ರೆಂಡ್ಸ್, ಇರುವೆಗಳಿಗೆ ಭಯನೇ ಆಗಲ್ವಾ? ಕಬ್ಬಲ್ಲೇ ಇರ್ತಾವ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಬೆಳೆದಿದೆ ನೋಡಿ. ಇವಾಗ ಒಂದು ಎರಡು ಮೂರು ನಾಲ್ಕು ಐದು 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 ಗಣಕಿ ಫ್ರೆಂಡ್ಸ್. ಇವತ್ತು ಐದು ಆರು ಎಲ್ಲ ಚೆನ್ನಾಗಿ ಬಂದಿದೆ. ಎಲ್ಲ ನಿಮ್ಮ ಆಶೀರ್ವಾದ ನೋಡಿ. ಮೊನ್ನೆ ಈ ಗುಡ, ಅಯ್ಯೋ ಅಯ್ಯೋ ಶಿವನೇ, ಈ ಕಡೆಯಿಂದ ಅದು ಮಧ್ಯ ಇದೆ ನಾವು ಕಡೆದು. ಸೊ ನನಗೆ ಲಾಗ್ ವಿಡಿಯೋ ನೋಡಿ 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 ಅವ್ರ ಭಾಷೆನೇ ಬಾಯಿಗೆ ಬಂದು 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 ಹೋಗುತ್ತೆ ಫ್ರೆಂಡ್ಸ್. ಬೇಜಾರು ಮಾಡ್ಕೋಬೇಡಿ. ಉತ್ತರ ಕರ್ನಾಟಕ ಆ್ಯಂಡ್ ಬೆಂಗಳೂರು ಭಾಷೆ mixing mixing friends, mixing mixing. ಓಹೋ, ಮುಂದೆ ಹೋದಂಗೆಲ್ಲ ಹಿಂದೆ ಯಾರೋ ಬೆನ್ನತ್ತಿದಾರೇನೋ ಅನ್ಸುತ್ತೆ ಫ್ರೆಂಡ್ಸ್. ಯಾಕೆ ಗೊತ್ತಾ, ನಾವು ಬಂದಿರ್ತೀವಲ್ಲ ಅದು ಸೌಂಡ್ ಆಗುತ್ತೆ ನೋಡಿ. ಬದ್ನಿ ಗಿಡ ಎಲ್ಲ ಎಷ್ಟು ದೊಡ್ಡ ಹೋಗ್ಯಾವಂತ. ಅಬ್ಬಾ, ಕಾಯಿ ಮಾತ್ರ ಇದರಲ್ಲಿ ಒಂದು ಇಲ್ಲ. ಹಾಗಲಕಾಯಿ ಇದೆ. ಇವು ಹಾಗಲಕಾಯಿ ಸಂಬಂಧ ಎಷ್ಟೋ ಕೊಂಡು ಕಬ್ಬೆಲ್ಲ ಚಿಕ್ಕದಾಗ್ಬಿಟ್ಟಿದೆ ಫ್ರೆಂಡ್ಸ್. ಈ ಥರ ಆಗತ್ತೆ, ಇದಕ್ಕೆ ಉದ್ದ ಎಲ್ಲ ಆಗತ್ತೆ ಹಾಗಲಕಾಯಿ. ಆದರೆ ಈ ಕಬ್ಬಿನ ನೋಡಿ ಸಿಕ್ಕ ಸ್ವಲ್ಪ ಚಿಕ್ಕದಾಗಿದೆ. ಮತ್ತೆ ಮತ್ತೆ ಎಷ್ಟೊಂದು ಬಳ್ಳಿ ಎದ್ದೈತೆ ನೋಡ್ರಿ. ಆದ್ರೆ ಇದನ್ನೆಲ್ಲ ಬಿಡಂಗಿಲ್ಲ, ಕಿತ್ತು ಒಗಿಬೇಕು. ಕಬ್ಬು ಭಾಳ ಹಾಳಾಗತ್ತೆ ಇಲ್ಲ ಅಂದ್ರೆ. ಹಾಂ, ಇಲ್ಲಿ ಅರ್ಧಕ್ಕೆ ಬಂದೆ. ನಿನ್ನೆ ಇಲ್ಲಿ ಮೂರು ಸಾಲು ಕಡ್ದೇನಿ, ಇವಾಗ ಈ ಕಡೆ ಐತಿ ಅರ್ಧ. ಇದು ಮೊನ್ನೆ ತೋರಿಸಿದ್ನಲ್ಲ. ಇವಾಗ ಇಲ್ಲಿ ಕುಡುಗೋಲಿಟ್ಟ ನಾನು ಇಲ್ಲಿ ಚೌಳಿಕಾಯಿ ಹರ್ಕೊಂಬರ್ತೀನಿ. ಇದನ್ನು ಇಲ್ಲೇ ಇಡೋಣ. ಚೌಳಿಕಾಯಿ ಮೊನ್ನೆ ಹರಿದಿದ್ನಲ್ಲ ಹೋಮ್ ಟೂರ್ ಮಾಡಿದಾಗ. ಇವಾಗ ಹೆಂಗೆ ಮತ್ತೆ ಆಗ್ಯಾವನಂತೇಳಿ ಹರ್ಕೊಂಬರೋಣ. ಓ ಮೇವು ಕಡ್ದಿದೆ, ಮೇವು ಕಡ್ದಿದೆ. ಆಗಲೇ ನಮ್ಮ ತೇಜು ನಮ್ಮ ಮಲ್ಲಪ್ಪ ಬಂದಿರ, ಮೇವು ಕಡ್ದಾರ. ನನಗೆ ಹೇಳಿಲ್ಲ ನೋಡಿ ಫ್ರೆಂಡ್ಸ್. ನಾನು ಮತ್ತೆ ಮೇವು ಕಡಿಬೇಕಪ್ಪ ಅಂಥೇಳಿ ಕುಡ್ಗಲ್ ತೊಗೊಂಬಂದಿದ್ದೆ, ಒಳ್ಳೇದಾಯ್ತು. ಇಂಥ ಕಳ್ಳನ ಮಕ್ಕಳೆಲ್ಲ ಇವರು. ಇರಲಿ ಬಿಡಿ, ಇವಾಗ ಚೌಳಿಕಾಯಿ ಹರ್ಕೊಂಡು. ಇಲ್ಲಿಂದ ಇಲ್ಲೇ ಬಂದು ಇಲ್ಲಿ ತನಕ ಬಂದೆ ಫ್ರೆಂಡ್ಸ್. ಎಷ್ಟಂದ್ರೆ ಇಷ್ಟಾಗಿವೆ. ಇಲ್ಲದಾವಲ್ಲ ಇಷ್ಟು ದಪ್ಪ ದಪ್ಪ ನೋಡಿ, ಇಷ್ಟು ದಪ್ಪ ತೆನಿ ಐತಲ್ಲ, ಇದೆಲ್ಲ ದನಗಳಿಗೆ ಹಾಕ್ತೀವಿ, ಒಂದು ಮುರಿದು ಇಡಂಗಿಲ್ಲ. ಆ ಲಾಸ್ಟ್ ಹೋಗೋಟ್ಟಿಗೆ ಏನಾದರೂ ಬಿರುಸಾದ್ರೆ ಅಷ್ಟೇ ತೆಗೆದಿಡ್ತೀವಿ, ಇಲ್ಲಾಂದ್ರೆ ಈಗೆಲ್ಲ ಫುಲ್ ಎಲ್ಲ ಇಷ್ಟೆಲ್ಲ ಅಲ್ಲಿಂದ ಇಲ್ಲಿ ತನಕ ಮೇವು ಆದ್ರೂ ಆ ತೆನಿ ಮಾತ್ರ ಯಾ ಒಂದು ಮುರಿದಿಟ್ಟಿಲ್ಲ ನಾವು. ಯಾಕಂದ್ರೆ ಎಲ್ಲ ದನಗಳಿಗೆ ಹಾಕ್ತೀವಿ. ಇಷ್ಟು ದಿನ ಮೇವು ಇರಲಿಲ್ಲಲ್ಲ, ಹಾಗಾಗಿ ಇವಾಗೆಲ್ಲ ದನಗಳು ಚೆನ್ನಾಗಿ ತಿನ್ಲಿ ಅಂತೇಳಿ. ಬದ್ನಿಕಾಯಿ ಸುಖಿ ಆಗ್ಯಾವ ನೋಡ್ರಿ, ಆದ್ರೆ ಎಷ್ಟೊಂದು ಉಳುಕೈತಿ. ಬೇರೆ ಇನ್ನೊಂದು ಐತೆ ನೋಡೋಣ. ಹ್ಞೂ ಇಲ್ಲೈತಿ, ಎರಡು ಸಾಕು. ಆ ಕಡೆ ಏನ್ರ ಇದ್ರೆ ಹರ್ಕೊಳಂಗಿಲ್ಲ, ಯಾಕಂದ್ರೆ ಮನ್ಯಾಗ ಆಲ್ರೆಡಿ ಮನೆ ಹಂತ್ಯಕ ಒಂದು ಗಿಡ ಐತಲ್ಲ ಕಬ್ನ್ಯಾಗ, ಅದನ್ನು ಹರಿದೋದಿಟ್ಟೀನಿ ಮದ್ದಿಂದಾಗ. ಒಂದು ತಿಂದೇವು ಹಸಿ ಪಲ್ಯ ಮಾಡ್ಕೊಂಡು, ಇನ್ನೊಂದು ಹಂಗೆ ಇಟ್ಟೆವು. ಇವಾಗ ಇದು ಒಯ್ದು ಬೇಡ, ಅವೆಲ್ಲ ಹಾಕೊಂಡ್ರೆ ಬೆಂಗಡಿ ಹರಿದು ಹೋಕತಿ. ಅದಕ್ಕೆ ಇಲ್ಲಿ ಇಲ್ಲ. ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಎಳೀದೈತಿನ. ನಿಜವಾಗ್ಲೂ ಫ್ರೆಂಡ್ಸ್, ಈ ಥರ ಎಲ್ಲ ಅಡ್ಡಾಡಕ್ಕೆ ಸಿಕ್ಕಾಪಟ್ಟೆ ಭಯ ಆಕತಿ. ಇಷ್ಟು ಕಬ್ಬಿನ್ಯಾಗ ನಾನು ಒಬ್ಬಳೇ ಇರೋದು ನಿಜ. ನರಿ ಅದು ಏನೇನು ಮಾಡ್ಯಾವ ಗೊತ್ತಿಲ್ಲ, ಒಳಗೆ ಅದಾವ ಏನು ಮಾಡ್ಯಾವು. ಒಂದು ಈಟ ಸೌಂಡ್ ಆದ್ರೆ ಏನೋ ಸೌಂಡ್ ಆದ್ರೂ ಎದೆ ಡಗಡಗ ಡಗಡಗ ಅಂತ ಹೊಡ್ಕೊಳ್ಳುತ್ತೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಬೈಕೆಲ್ಲ ನಮ್ದು ಹಾಳಾಗೈತಿ, ತರಾಕ ನೋಡಕ್ಕೆ ಹೋಗ್ಯಾರ. ಇಲ್ಲ ಅವರಿದ್ರೆ ಮೇವಿಗೆ ಅವರ ಬರ್ತಾರೆ. ಇವಾಗ ನಾನು ಜಾಸ್ತಿ ಬರೋಂಗಿಲ್ಲ ಮೇವಿಗೆ.
ಅವರೇ ಬರೋದು. ಸೊ ಅವರಿಲ್ಲ ಟೈಮ್ನಾಗ ಮಾತ್ರ ನಮಗೆ ಹೇಳಿ ಹೋಗ್ತಾರೆ, ನಾವೆಲ್ಲ ಕಡ್ಕೊಂಡು ತಂದಿಡ್ರಿ, ಮಿಷನ್ ಹಾಕಕ್ಕೆ ಬರತ್ತೆ ಅಂಥೇಳಿ. ಅದಕ್ಕೆ ನಾವು ಬಂದಿರ್ತೀವಿ. ಇವಾಗ ಅವ ಕಡ್ದಿಟ್ಟ ವಾಪಸ್ ಹೋಗ್ಯಾನ. ಬಟ್ ನಾನು ಚೌಳಿಕಾಯಿ ಹರ್ಕೊಂಬಾ ಅಂತ ಹೇಳಿದಾರಲ್ಲ, ಅದಕ್ಕೋಸ್ಕರ ಬಂದಿದ್ದೆ. ಮತ್ತು ಇವತ್ತು ಈ ಸಲನೂ ಈ ದಂಡಿಗೆ ಬಂದೆ ಫ್ರೆಂಡ್ಸ್. ಅಲ್ಲಿ ನೋಡಿ, ಇದೊಂದು ಮೂಲಂಗಿ ಸಿಗ್ತಾ ಈ ಕಡೆ ಬ ದಂಡಿಗೆ ಬರೋಣ. ಮೊನ್ನೆ ವಿಡಿಯೋದಾಗೂ ತೋರಿಸೀನಿ. ಇಲ್ಲೆಲ್ಲ ಕೋಬೀಸ್ ಹಾಕ್ಯಾರಂತ ಹೆಂಗೆ ಕಾಣಿಸತೈತಿ ನೋಡ್ರಿ. ಅದರಲ್ಲಿ ಸಂಜೆ ಹೊತ್ತೆಲ್ಲ ಮಸ್ತ್ ನಮ್ಮ ಕಡೆ ಈವ್ನಿಂಗ್ ಮಸ್ತ್ ಕಾಣಿಸತೈತಿ. ವಾವ್, ಸನ್ಸೆಟ್ ನಂಗೆ ಭಾರಿ ಇಷ್ಟ. ಆದ್ರೆ ಹೆಂಗೈತೆ ನೋಡಿ, ಎಷ್ಟು ಚೆನ್ನಾಗೈತಲ್ಲ. ಇಲ್ಲಿ ತನ ಚೌಳಿಕಾಯಿ ಇಷ್ಟ ಅದು. ಇದ ನೋಡ್ರಿ ಎಲ್ಲ mother mother land, my land. English ಎಲ್ಲ ಬೇಡ ನಮ್ಗೆ. ನಾವು ಅಚ್ಚ ಕನ್ನಡದಾಗ ಉತ್ತರ ಕರ್ನಾಟಕ ಭಾಷೆ ಮಾತಾಡಿದ್ರನ ಚಂದ ನೋಡ್ರಿ. ಇನ್ನು ಮುಂದೆ ನಮ್ಮ ವಿಡಿಯೋದಾಗೆಲ್ಲ ಉತ್ತರ ಕರ್ನಾಟಕ ಭಾಷೆನ ಬರ್ತಾವು ಜಾಸ್ತಿ. ಈ ಥರ ಮೊಬೈಲ್ ಹಿಡ್ಕೊಂಡು ದೆ ಎಲ್ರ ಮುಂದೆ ವಿಡಿಯೋ ಮಾಡುವಷ್ಟು ಧೈರ್ಯ ಇಲ್ಲ, ಯಾರು ಇರಲ್ದಂಗೆ ಮಾತ್ರ ಮಾತಾಡ್ತೀನಿ. ಇಲ್ಲೊಂದು ಮೂಲ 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 ಅಂಗಿ ಐತಿ, ಇನ್ನು ಚೆನ್ನಾಗಿ ಬಂದೈತಿ ನೋಡ್ರಿ. ಮತ್ತೆ ವಾಪಸ್ ಹೋಗ್ಬೇಕಲ್ಲ. ಎಷ್ಟು ದೊಡ್ಡ ದೊಡ್ಡ ದೆವ್ವ ಆಗ್ಯಾವ, ಹೂ ಅದಾವ, ಒಂದು ಕಾಯಿ ಇಲ್ಲ ಇದ್ರಾಗ. ಏನ್ ಮಾಡಕ್ ಆಗಂಗಿಲ್ಲ. ಉಫ್, ಮನೆಗೆ ಹೋಗೋಣ ಫಸ್ಟ್. ಮೇವೆಲ್ಲ ದಂಡಿಗೆ ಓದಿಡ್ಬೇಕು. ಇಲ್ಲಿಂದ ರೋಡ್ ಕಡೆ ಹೋಗಿ ಮೇವೆಲ್ಲ ದಂಡಿಗೆ ಇಟ್ಟ ಓದೋದ. ಆಮ್ಯಾಗ ಗಾಡಿ ಮ್ಯಾಗ ಅಥವಾ ಸೈಕಲ್ ತೊಗೊಂಬಂದಂದ್ರ ಸೈಕಲ್ ಮ್ಯಾಗರೆ ಒಯ್ಯಾಕ ಬರ್ತೈತಿ. ಸದ್ಯಕ್ಕೆ ಸ್ಮೆಲ್ ಅಂತೂ ಹೇಳಕ್ಕಾಗಲ್ದು, ಅದು ಮಳ್ಳಿ ಸಿಕ್ಕಾಪಟ್ಟೆ ಹೊಲಸು ಹೊಲಸು ನಾರತ್ತ ಫ್ರೆಂಡ್ಸ್. ಫ್ಯಾಕ್ಟ್ರಿ ಸೈಡ್ ಎಲ್ಲ ಹೋದಾಗೆಲ್ಲ ಸ್ಮೆಲ್ ಬರುತ್ತೆ ಗೊತ್ತಲ್ಲ, ಹೊಲಸು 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 ಸಿಕ್ಕಾಪಟ್ಟೆ ಹೊಲಸು ಹಂಗೆ ನಾರ್ತಾ ಇರೋದು.
ಮತ್ತೊಂದು ಸಿಕ್ತು, ಇನ್ನೂ ಅದಾವ. ಇಲ್ಲಿ ಏನೋ ಏನೋ ಮಿಸ್ ಹೊಡಿತಿದ್ದೆ ನನಗೆ. ಇಲ್ಲಿ ಬರೋಣ ತೀರಾ ಕೆಟ್ಟ ಸ್ಮೆಲ್ ಐತಿ, ಏನೋ ಸತ್ತಂಗ. ಏನು ಸತ್ತೈತೇನೋ ಗೊತ್ತಿಲ್ಲ. ಅಂದ್ರೆ ಎಲ್ಲೈತೇನೋ ಹುಡ್ಕ್ಯಾಕ್ ಹುಡುಕ್ಯಾಡಕ್ಕೆ ಹೋಗಂಗಿಲ್ಲ, ಅಂಜಿಕ್ ಬರ್ತೈತಿ. ದಂಡಿಗೆ ಹೋಗ್ತೇನೆ ಫಸ್ಟ್. ದಂಡಿಗೆ ಬನ್ನಿ. ಇಲ್ಲಿ ಇಲ್ಲಿ ಇಟ್ಟಾರ ನೋಡ್ರಿ, ನಾವು ಕೊಡ್ದಿಟ್ಟು ಹೋಗ್ಯಾರ, ನಮ್ಗೆ ಹೇಳಿಲ್ಲ. ಯಾರು ಇಲ್ಲ ತಾವು. ಹೂ, ಕಿನಾಲ್ ನೀರು ಬಂದಾಗಿಂದ ನಾವು ಈ ಕಡೆ ಬಂದೇ ಇಲ್ಲ, ಅಲ್ಲಿ ದಂಡಿಕ ಬಂದಿಲ್ಲ ಈ ಕಡೆ. ಮಳೆಯಾಗನ ನೀರು ಬಿಡ್ತಾರ, ಏನು ಮಾಡೋಕ್ಕಾಗಂಗಿಲ್ಲ. ನೀರು ಇಲ್ ಇಲ್ದ ಒಣಗಾಗ ನೀರು ಬಿಡಂಗಿಲ್ಲ. ಫುಲ್ ಮಳೆಯಾಗಿ ಚೆನ್ನಾಗಿ ಬರುವಾಗಿಲ್ಲ, ಸ್ವಲ್ಪ ಆಗೈತಿ, ಭಾಳ ಏನಾಗಿಲ್ಲ ಮಳೆ. ಆದ್ರೆ ಇವಾಗ ನೀರು ಬಿಟ್ಟಾರ. ಹೆಂಗೆ ಕಾಣಿಸ್ತೈತಿ ನೋಡ್ರಿ ನಮ್ಮ ಕಬ್ಬ. ಸ್ಮೆಲ್ಲ ನಿಂದ್ರಾಕಾಗೋದು ಭಾಳ ಕೆಟ್ಟೈತಿ. ಅಲ್ಲಿ ಫ್ಯಾಕ್ಟ್ರಿಯಾಗ ದಿನ ಕೆಲಸ ಮಾಡೋರು ಭಾಗ್ಯವಂತರು, ಪುಣ್ಯವಂತರು ಅವರು. ನಾವು ಫಸ್ಟ್ ಮನೆಗೆ ಹೋಗೋಣಂತ ಇವಾಗ. ಏನು ನಾನು ಇವಾಗ ಮೇವೆಲ್ಲ ತಂದು ಇಲ್ಲಿ ದಂಡಿಗೆ ಇಡ್ತೀನಿ. ಅಲ್ಲಿ ನಡುವಿನ ತನ ಎಲ್ಲ ಐತ್ಲ, ಸೊ ಒಟ್ಟು ತಂದು ತಂದು ದಂಡಿಗೆ ಇಡ್ತೇನೆ. ಯಪ್ಪ ಏನು ಹಚ್ತಾರಪ್ಪ ಇವರು. ಅದು ಎಲ್ಲೈತಂದ್ರೆ ಇಲ್ಲಿ ಎಲ್ಲಿ ಕಾಣಿಸಂಗಿಲ್ಲ, ಅಲ್ಲಿ ದೂರ ಐತಿ. ಆದರೆ ಇಲ್ಲೆಲ್ಲ ಸೌಂಡ್ ಬರುತ್ತೆ ಗಾಳಿವರೆಗೆ, ಗಾಳಿ ಈ ಕಡೆ ಐತಲ್ಲ, ಹಾಗಾಗಿ ಏನು ಮಾಡೋಕ್ಕಾಗಂಗಿಲ್ಲ. ಕಾಪಿರೈಟ್ ಆಗದೆ ಇದ್ದರೆ ಅಷ್ಟೇ ಪುಣ್ಯ ನಂದು. ಓಹ್, ಮೇವು ತರೋಣ ಬರ್ರಿ ಇವಾಗ. ಇವಾಗ ಇಷ್ಟ ತಂದಿಟ್ನಿ, ಎರಡು ಎರಡು ತೆಕ್ಕಿ ತಂದೇನ ಅದನ್ನು ಅಷ್ಟೇ ಮೇವು ಭಾಳ ವಜ್ಜೆ ಐತಿ. ಇವಾಗ ಅಲ್ಲಿ ಇವ ಮಂಜುಗ ತೆನಿ ಮುರಿದು ಕೊಡಾತೀನಿ, ಸೀತ್ನಿಗ್ಯಾವಲ್ಲ ಹಾಗಾಗಿ ಅವ ತಿನ್ನಾಕ ಒಯ್ಯಾಕ ಕೊಟ್ಟೆ. ಈಗ ಮೇವು ಕಟ್ಕೊಟ್ಟೇನಿ, ಒಯ್ಯಾಕತ್ತಾನವ. ಇವಾಗಿನ ಇಷ್ಟು ಮೇವು ಐತಿ, ಒಯ್ಬೇಕು ಇದನ್ನೆಲ್ಲ. ಸೊ ಆಮ್ಯಾಗ ಮತ್ತೊಮ್ಮೆ ಬಂದ ಆಮ್ಯಾಗೆಲ್ಲ ಸಿ ಚಲೋ ತಂಗಿ ಸೀತ್ನಿ ವಜ್ಜೆ ಭಾಳ ಐತಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಕಟ್ಟಿ ಕೊಡಾತೇನಿ. ಅವಾಗ ಕಟ್ಟಿಟ್ಟ ಮತ್ತು ವಾಪಸ್ ಕಳ್ಸಿದ್ನಿ. ಅಲ್ಲಿ ಹೋಗಿ ದಪಾನ ತೊಗೊಂಬಿದ್ದ. ಆಮ್ಯಾಗ ನಾನು ಹೋಗಿ ತೊಗೊಂಡು ಅದನ್ನು ಮನೆಗೆ ಹೊಂಟೇನಿ. ಇವಾಗ ಅವ ಮತ್ತು ಬೇರೆ ಮೇವು ತರಕ್ಕೆ ಹೋಗ್ಯಾನ. ಈಗ ದನಗಳು ಹೆಂಗೆ ಒದರ್ಲಾತ ನೋಡ್ರಿ, ನಾ ಬರಾನ. ಹ್ಞೂ.
ಇವಾಗ ಹೊತ್ತು ಮುಳುಗೈತಿ ನೋಡ್ಬೋದ. ಇನ್ನು ಒಳಗೆ ಹೋಗೋಟ್ಗೆನ ಏಳು ಗಂಟೆ ಆಗಕ್ಕೆ ಬಂದಿತ್ತು. ಖುಷಿ ಬಿಂದು ಏನು ಮಾಡತ್ತಾರಪ್ಪ ಅಂದ್ರೆ, ಅವ್ರಿಗೆ ಹೋಗಾಗ ಹೇಳಿದೆ ಕೈಕಾಲು ಮುಖ ತಕ್ಕೊಂಡು ದೀಪ ಅದು ಹಚ್ರತ್ತ. ಇವಾಗ ನೆನಪಾಗೈತಿ ಅವ್ರಿಗೆ. ಇವಾಗ ಈ ಬತ್ತಿ ಹಚ್ಕೊಳಕತ್ತಾರ, ದೀಪನೂ ತಂದಿಟ್ಟಾರ. ನಾನು ಸಂಜೆಗೆ ಇವತ್ತು ಅಡ್ಗೆಗೆ ಬದ್ನಿಕಾಯಿ ಪಲ್ಯ ಆಮೇಲೆ ಚಪಾತಿ ಮಾಡ್ಬೇಕು ಅನ್ಕೊಂಡೇನಿ. ನಮ್ಮ ಹೊಲ್ದಾಗಿನ ಬದ್ನಿಕಾಯಿ ಮಧ್ಯಾಹ್ನ ಹರ್ಕೊಂಡ್ ಬಂದಿದ್ದೆ ಅದ. ಚಪಾತಿ ಹಿಟ್ಟು ನಾದಿಟ್ಟ ಬದ್ನಿಕಾಯಿ ಎಲ್ಲ ಹೆರ್ಚ್ಕೊಂಡೇನಿ. ಇವತ್ತಿನ ಸಂಜೆ ಊಟಕ್ಕೆ ಬದ್ನಿಕಾಯಿ ಚಪಾತಿ. ಎಲ್ಲರೂ ಊಟ ಮಾಡಕ್ಕೆ ಬರ್ರಿ, ಆದಷ್ಟು ಸಪೋರ್ಟ್ ಮಾಡಿರಿ, ರೈತರ ಲಾಗ್ಸ್ ನೋಡಿರಿ ಇಷ್ಟೇ ಕೇಳ್ಕೊಳ್ತಾ ಎಲ್ಲರಿಗೂ ಶೇರ್ ಮಾಡಿರಿ, ತಪ್ಪದೇ ಶೇರ್ ಮಾಡಿರಿ, ರೈತರಿಗೆ ಸಪೋರ್ಟ್ ಮಾಡ್ದಂಗೆ ಆಕತಿ.